ಭಾರತ್ ಅಕ್ಕಿ ವಿತರಣಾ ಕಾರ್ಯಕ್ರಮಕ್ಕೆ ಸಂಸದ ಪ್ರತಾಪ್ ಸಿಂಹ ಮೈಸೂರಿನಲ್ಲಿಂದು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ನಾಗೇಂದ್ರ ಸೇರಿದಂತೆ ಸ್ಥಳೀಯ ಮುಖಂಡರುಗಳು ಉಪಸ್ಥಿತರಿದ್ದರು.
ನಮ್ಮ ಹೆಮ್ಮೆಯ ಪ್ರಧಾನಿ narendra modi.
ಬಳಿಕ ಪ್ರತಾಪ್ ಸಿಂಹ, ಭಾರತ್ ಅಕ್ಕಿ ಖರೀದಿಗೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಪ್ರತಿದಿನ ಭಾರತ್ ಅಕ್ಕಿಯನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ವಿತರಣೆ ಮಾಡಲು ನಿರ್ಧರಿಸಲಾಗಿದೆ. ಬೇಡಿಕೆ ಅನುಸಾರ ಪೂರೈಕೆ ಮಾಡಲಾಗುವುದು. ಸಾರ್ವಜನಿಕರು ಆತಂಕಕ್ಕೆ ಒಳಗಾಗದೆ ಅಕ್ಕಿಯನ್ನು ಖರೀದಿಸಬಹುದು ಎಂದರು. ಸೋರಿಕೆಯನ್ನು ತಡೆಗಟ್ಟಲು ಅಕ್ಕಿ ಖರೀದಿಸುವವರ ವಿವರಗಳನ್ನು ಪಡೆದು ಪೋರ್ಟಲ್ಗೆ ಮಾಹಿತಿಯನ್ನು ಸಲ್ಲಿಸಲಾಗುತ್ತಿದೆ. ಇದರಲ್ಲಿ ಯಾವುದೇ ಗೊಂದಲವಿಲ್ಲ ಎಂದು ತಿಳಿಸಿದರು.
ಆದರೆ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಪ್ರತಿಯೊಬ್ಬರಿಗೂ ಇವತ್ತು ಅಕ್ಕಿ ಅಕಸ್ಮಾತ್ ಸಿಕ್ಕಿಲ್ಲ ಅಂದ್ರೂ ನಾಳೆನೂ ಮತ್ತೆ ಟ್ರಕ್ ಬರುತ್ತೆ, ಪ್ರತಿನಿತ್ಯನೂ ಬರುತ್ತೆ. ನಾವು ಅಕ್ಕಿ ವಿತರಣೆನ ಮಾಡ್ತೀವಿ, ಎಲ್ಲೂ ಕೊರತೆ ಆಗದಾಗೆ ನೋಡ್ಕೊಳ್ತೀವಿ. ಅಕ್ಕಿನ ತಗೊಂಬಂದು ಇಲ್ಲಿ ನಾವು ನಿಲ್ಸ್ಕೊಂಡು ದುಡ್ಡು ಕೊಟ್ಟವರಿಗೆಲ್ಲ ಹಿಂಗೆ ಕೊಟ್ಟು ಹಿಂಗೆ ಕಳಿಸಿದ್ರೆ ಅದಕ್ಕೆ ಲೆಕ್ಕ ಸಿಗಲ್ಲ ಅನ್ನೋ ಕಾರಣಕ್ಕೆ ಮೋದಿಜಿಯವರು ಸ್ಪಷ್ಟವಾಗಿ ಅದಕ್ಕೆ ಒಂದು ಇದನ್ನು ಕೊಟ್ಟಿದ್ದಾರೆ, ಬಿಲ್ ಬುಕ್ಕನ್ನು ಕೊಟ್ಟಿದ್ದಾರೆ. ಅದರೊಳಗಡೆ ಅವ್ರ ಹೆಸರು, ಫೋನ್ ನಂಬರ್ ಇದನ್ನೆಲ್ಲ ನಮೂದನೆ ಮಾಡಬೇಕು. ಇವತ್ತು ಯಾರ್ಯಾರಿಗೆ ಕೊಟ್ಟಿದ್ದೀವಿ ಅದನ್ನು ಅವ್ರು ಹೋಗಿ ಇವತ್ತು ರಾತ್ರಿ ವೆಬ್ಸೈಟ್ಗೆ ಅಪ್ಲೋಡ್ ವೆರಿಫೈನು ಕೂಡ ಮಾಡ್ತಾರೆ. ಎಲ್ಲೂ ಸೋರಿಕೆ ಆಗಬಾರದು ಅನ್ನೋ ಉದ್ದೇಶದಿಂದ ಈಗ ಒಂದು ಈ ರೀತಿ ವ್ಯವಸ್ಥೆಯನ್ನು ಮೋದಿಜಿಯವರು ಜಾರಿ ತಂದಿದ್ದಾರೆ. ಯಾರ್ಯಾರಿಗೆ ಅಕ್ಕಿ ಬೇಕೋ ಎಲ್ಲರಿಗೂ ಅಕ್ಕಿ ಸಿಗುತ್ತೆ.